ಐ ಲವ್ ಮೊಹಮ್ಮದ್ ಅನ್ನೋ ಸರಳ ಘೋಷಣೆ ಯಾಕೆ ಭಾರತದಲ್ಲಿ ಕ್ರಿಮಿನಲ್ ಕೃತ್ಯ ಆಗಿದೆ? ಪ್ರವಾದಿ ಮೊಹಮ್ಮದರ ಬಗ್ಗೆ ನಂಬಿಕೆಯನ್ನ ವ್ಯಕ್ತಪಡಿಸೋದು ಹೇಗೆ ಕಾನೂನು ಸುವ್ಯವಸ್ಥೆಯ ಸಮಸ್ಯೆಯಾಗಿ ಬದಲಾಗಿದೆ? ಇನ್ನೊಂದು ಕಡೆಯ ದ್ವೇಷದ ಘೋಷಣೆಗಳ ವಿಷಯದಲ್ಲಿ ಮೌನವಾಗಿರುವಾಗ ಒಂದು ಸಮುದಾಯದ ವಿರುದ್ಧ ಬುಲ್ಡೋಜರ್ಗಳನ್ನ ಬಳಸಿ ಯಾಕೆ ಭಯ ಬೀಳಿಸಲಾಗ್ತಾ ಇದೆ? ಭಕ್ತಿಯ ಪೋಸ್ಟರ್ಗಳನ್ನ ಬೆದರಿಕೆಗಳು ಅಂತ ನೋಡ್ತಾ ಹಿಂಸಾಚಾರ ಕಾರ್ಯಗಳ ಬಗ್ಗೆ ನಿಷ್ಕ್ರಿಯವಾಗಿರೋದು ಏನನ್ನ ಹೇಳುತ್ತೆ? ಈ ವಿವಾದ ನಿಜವಾಗಿಯೂ ಧರ್ಮದ ಬಗ್ಗೆನಾ ಅಥವಾ ಚುನಾವಣೆಗೆ ಮುನ್ನ ಭಯವನ್ನ ಹುಟ್ಟುಹಾಕೋ ಯತ್ನಾನ? ಐ ಲವ್ ಮೊಹಮ್ಮದ್ ಅನ್ನೋ ಘೋಷಣೆ ವಿರುದ್ಧ ವ್ಯಕ್ತವಾಗ್ತಿರುವ ದ್ವೇಷ ಹಾಗೂ ಅದರ ವಿರುದ್ಧ ತೆಗೆದುಕೊಳ್ತಿರುವ ಕಠಿಣ ಕ್ರಮಗಳ ಹಿನ್ನೆಲೆಯಲ್ಲಿ ಈ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೇನೆ ಬೆಲ್ ಐಕಾನ್ ಅನ್ನ ಒತ್ತು ಬಿಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ ಮತ್ತು ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ವಿಚಾರ ಏನು ಅಂತಂದ್ರೆ, ಭಾರತದಲ್ಲಿ ಐ ಲವ್ ಮೊಹಮ್ಮದ್ ಅನ್ನೋ ಪೋಸ್ಟರ್ಗಳನ್ನ ಹಾಕಿದ್ದಕ್ಕಾಗಿ ಎಫ್ಐಆರ್ಗಳನ್ನ ದಾಖಲು ಮಾಡಲಾಗ್ತಿದೆ. ಅಂತಹ ಸ್ಟಿಕ್ಕರ್ಗಳು ಅಥವಾ ಬ್ಯಾನರ್ಗಳನ್ನ ಮುದ್ರಣ ಮಾಡಿದ್ದಕ್ಕಾಗಿ ಬಂಧಿಸಲಾಗ್ತಾ ಇದೆ. ದೇಶದಾದ್ಯಂತ 2000ಕ್ಕೂ ಹೆಚ್ಚು ಜನರ ವಿರುದ್ಧ ಎಫ್ಐಆರ್ಗಳನ್ನ ದಾಖಲು ಮಾಡಲಾಗಿದೆ. 100ಕ್ಕೂ ಹೆಚ್ಚು ಜನರ ಬಂಧನ ಆಗಿದೆ. ಐ ಲವ್ ಮೊಹಮ್ಮದ್ ಸುತ್ತಲಿನ ವಿವಾದದ ನಂತರ ಜನರ ಮನೆಗಳು ಮತ್ತು ಅಂಗಡಿಗಳನ್ನ ಕೆಡವಿ ಅವುಗಳನ್ನ ಅಕ್ರಮ ಅಂತ ಹಣೆಪಟ್ಟಿ ಕಟ್ಟುವ ಆಟ ಮತ್ತೆ ಪ್ರಾರಂಭ ಆಗಿದೆ. ಹಾಗಾದ್ರೆ ಐ ಲವ್ ಮೊಹಮ್ಮದ್ ವಿವಾದ ಹೇಗೆ ಪ್ರಾರಂಭ ಆಯಿತು? ಈ ವಿವಾದದಲ್ಲಿ ಇಡೀ ಸಮುದಾಯವನ್ನ ಗುರಿಯಾಗಿಸುವ ಪ್ರಯತ್ನ ಇದೆಯಾ? ಈ ವಿವಾದದ ಮೂಲಕ ದ್ವೇಷ ಹರಡೋದ್ರಿಂದ ಲಾಭ ಪಡೆಯೋರು ಯಾರು? ಚಿಕ್ಕ ಮಕ್ಕಳಿಗೆ ಐ ಲವ್ ಮೊಹಮ್ಮದ್ ಅನ್ನೋ ಘೋಷಣೆ ಇರುವ ಪೋಸ್ಟರ್, ಪ್ಲೇ ಕಾರ್ಡ್ ಅನ್ನ ಕೊಟ್ಟು ಕೆಲವರು ಸಮಾಜದಲ್ಲಿ ಅರಾಜಕತೆಯನ್ನ ಸೃಷ್ಟಿ ಮಾಡೋಕೆ ಪ್ರಯತ್ನಿಸ್ತಿದ್ದಾರೆ ಅಂತ ಆದಿತ್ಯನಾಥ್ ಒಂದು ಹೇಳಿಕೆ ನೀಡಿದ್ರು. ಗೌರವ ಮತ್ತು ನಂಬಿಕೆ ದಾರಿಯಲ್ಲೆಲ್ಲ ಪ್ರದರ್ಶನ ಮಾಡುವ ವಿಷಯ ಅಲ್ಲ, ನಂಬಿಕೆ ಆತ್ಮಸಾಕ್ಷಿಯ ವಿಷಯ ಅಂತಾನೂ ಹೇಳಲಾಯಿತು.
जिनके हाथों में नोटबुक होनी चाहिए, जिनके हाथों में विज्ञान और गणित की पुस्तकें होनी चाहिए, उनके हाथों में आई लव मोहम्मद का पोस्टर देकर के, तख्तियां देकर के समाज में अराजकता पैदा करने का कार्य कुछ लोग कर रहे हैं। इनको यह भी नहीं मालूम कि उनकी जिंदगी तो बर्बाद है ही है, लेकिन इन बच्चों की भी जिंदगी को ये लोग बर्बाद करने पर उतारू हो रखे हैं।
ಹಾಗಾದ್ರೆ ಇದು ಮುಸ್ಲಿಮರಿಗೆ ಮಾತ್ರ ಸೀಮಿತ ಅಲ್ಲ, ಎಲ್ಲಾ ಧರ್ಮದವರು ಬೀದಿಯಲ್ಲಿ ತಮ್ಮದೇ ಧಾರ್ಮಿಕತೆಯ ಪ್ರದರ್ಶನ ಮಾಡ್ತಾರಲ್ವಾ? ಹಾಗಿರುವಾಗ ಐ ಲವ್ ಮೊಹಮ್ಮದ್ ಅನ್ನೋ ಭಕ್ತಿಯ ವ್ಯಕ್ತಪಡಿಸುವಿಕೆ ಮಾತ್ರನೇ ಯಾಕೆ ವಿವಾದ ಆಗತ್ತೆ? ಈ ವಿವಾದ ಕಾನ್ಪುರದಲ್ಲಿ ಶುರುವಾಯಿತು. ಸೆಪ್ಟೆಂಬರ್ 4 ಈದ್ ಸಂದರ್ಭದಲ್ಲಿ ಮುಸ್ಲಿಂ ಸಮುದಾಯದ ಸದಸ್ಯರು ರಾವತ್ಪುರ ಸೈಯದ್ ನಗರ ಪ್ರದೇಶದಲ್ಲಿ ಐ ಲವ್ ಮೊಹಮ್ಮದ್ ಅನ್ನೋ ಪೋಸ್ಟರ್ ಅನ್ನ ಹಾಕಿದ್ರು. ಅಲ್ಲೇ ವಿವಾದ ಭುಗಿಲೆದ್ದಿತ್ತು. ಕಡೆಗೆ ನಿರ್ದಿಷ್ಟ ಸ್ಥಳವನ್ನ ಬಿಟ್ಟು ಬೇರೆ ಕಡೆಗೆ ಕಾರ್ಯಕ್ರಮವನ್ನ ನಡೆಸಿ ಐ ಲವ್ ಮೊಹಮ್ಮದ್ ಬ್ಯಾನರ್ ಅನ್ನ ಹಾಕಲಾಗಿದೆ ಅಂತ ಪೊಲೀಸರು ಹೇಳಿದ್ರು. ನಂತರ ಎರಡೂ ಕಡೆಯವರ ಒಪ್ಪಿಗೆಯೊಂದಿಗೆ ಬ್ಯಾನರ್ ಅನ್ನ ಅದರ ನಿರ್ದಿಷ್ಟ ಸ್ಥಳದಲ್ಲಿ ಹಾಕಲಾಯಿತು. ಪೊಲೀಸರ ಹೇಳಿಕೆಗಳನ್ನ ನಿರಾಕರಿಸಿದ ಮಸೀದಿಯ ಇಮಾಮ್ ಟೆಂಟ್ ಹಾಕಿಲ್ಲ ಅಥವಾ ಯಾವುದೇ ಧಾರ್ಮಿಕ ಪೋಸ್ಟರ್ಗಳನ್ನ ಹರಿದು ಹಾಕಿಲ್ಲ ಅಂತ ಹೇಳಿದ್ರು. ಎಫ್ಐಆರ್ ಸಂಪೂರ್ಣವಾಗಿ ಆಧಾರರಹಿತ ಮತ್ತು ಸುಳ್ಳು ಅಂತ ಅವರು ಹೇಳಿದ್ರು. ಐ ಲವ್ ಮೊಹಮ್ಮದ್ ಘೋಷಣೆ ಅಥವಾ ಬ್ಯಾನರ್ಗೆ ಸಂಬಂಧಪಟ್ಟಂತೆ ಎಫ್ಐಆರ್ ಹಾಕಿಲ್ಲ ಅಂತಾನೂ ಪೊಲೀಸರು ಹೇಳಿದ್ರು. ಬದಲಿಗೆ ಮೆರವಣಿಗೆಯ ಸಮಯದಲ್ಲಿ ಮತ್ತೊಂದು ಕಡೆಯ ಪೋಸ್ಟರ್ಗಳನ್ನ ಹರಿದು ಹಾಕಿದ್ದಕ್ಕಾಗಿ ಎಫ್ಐಆರ್ ದಾಖಲಿಸಿರೋದಾಗಿ ಹೇಳಿದ್ರು. ಈ ಪ್ರಶ್ನೆ ಏನು ಅಂತಂದ್ರೆ, ವಿವಾದ ಐ ಲವ್ ಮೊಹಮ್ಮದ್ ಪೋಸ್ಟರ್ಗೆ ಸಂಬಂಧಪಟ್ಟಿಲ್ಲ ಅಂತಾದ್ರೆ ಅದನ್ನ ಎಫ್ಐಆರ್ನಲ್ಲಿ ಯಾಕೆ ಉಲ್ಲೇಖಿಸಬೇಕು ಅನ್ನೋದು. ಇನ್ನೊಂದು ಧರ್ಮದ ಪೋಸ್ಟರ್ ಅನ್ನ ಹರಿದು ಹಾಕಿದ್ದಕ್ಕಾಗಿ ಅಂತಾನೆ ಎಫ್ಐಆರ್ ದಾಖಲಿಸಬಹುದಿತ್ತು. ಈ ಎಫ್ಐಆರ್ ದೇಶದಾದ್ಯಂತ ಮುಸ್ಲಿಮರಲ್ಲಿ ಆಕ್ರೋಶವನ್ನ ಹುಟ್ಟುಹಾಕ್ತು. ಐ ಲವ್ ಮೊಹಮ್ಮದ್ ಅನ್ನೋ ಪದಗಳ ಕಾರಣದಿಂದಾಗಿ ಎಫ್ಐಆರ್ ದಾಖಲು ಮಾಡಲಾಗಿದೆ ಅಂತ ಮುಸ್ಲಿಮರಿಗೆ ಹೇಳಲಾಯಿತು. ಬರೇಲಿ ಎಸ್ಎಸ್ಪಿ ಅನುರಾಗ್ ಆರ್ಯ ಪ್ರಕಾರ 30ರ ವೇಳೆಗೆ 10 ಎಫ್ಐಆರ್ಗಳನ್ನ ದಾಖಲಿಸಲಾಗಿದೆ ಮತ್ತು 73 ಮಂದಿಯನ್ನ ಜೈಲಿಗೆ ಕಳಿಸಲಾಗಿದೆ. ಬಂಧಿತರಲ್ಲಿ ಇಸ್ಲಾಮಿಕ್ ವಿದ್ವಾಂಸ ಅಹಮದ್ ರಜಾ ಖಾನ್ ಅವರ ವಂಶಸ್ಥ ಮೌಲಾನಾ ತೌಕೀರ್ ರಜಾ ಖಾನ್ ಕೂಡ ಸೇರಿದ್ದಾರೆ. ಅವರ ಘೋಷಣೆಯ ನಂತರ ಮುಸ್ಲಿಂ ಸಮುದಾಯದ ಸದಸ್ಯರು ಬರೇಲಿಯ ವಿವಿಧ ಮಸೀದಿಗಳ ಹೊರಗೆ ಜಮಾಯಿಸಿ ಐ ಲವ್ ಮೊಹಮ್ಮದ್ ಅಂತ ಬರೆದ ಬ್ಯಾನರ್ಗಳು ಮತ್ತು ಪೋಸ್ಟರ್ಗಳನ್ನ ಹಿಡಿದಿದ್ರು. ಪೊಲೀಸರು ಅವರನ್ನ ಇಸ್ಲಾಮಿಯ ಮೈದಾನಕ್ಕೆ ಪ್ರವೇಶ ಮಾಡದಂತೆ ತಡೆದ್ರು. ನಂತರ ಲಾಠಿ ಚಾರ್ಜ್ ಅನ್ನು ಮಾಡಲಾಯಿತು. ಅಶ್ರುವಾಯು ಪ್ರಯೋಗ ಕೂಡ ಆಯಿತು. ಇಲ್ಲಿ ಪ್ರಶ್ನೆ ಏನ್ ಗೊತ್ತಾ? ಇದು ಒಂದು ಧರ್ಮದ ನಂಬಿಕೆಯ ಪ್ರಶ್ನೆ ಆಗಿದ್ದಾಗ ಪೊಲೀಸರು ಸೂಕ್ಷ್ಮತೆ, ಶಾಂತಿ ಮತ್ತು ಸುವ್ಯವಸ್ಥೆ ಬಗ್ಗೆ ನಿಜವಾದ ಕಾಳಜಿ ಇದ್ರೆ ಇದನ್ನ ಸೂಕ್ಷ್ಮವಾಗಿ ನಿಭಾಯಿಸೋಕೆ ಯಾಕೆ ಪ್ರಯತ್ನ ಪಡಲಿಲ್ಲ? ಮತ್ತೊಂದ್ ಕಡೆ ಬುಲ್ಡೋಸರ್ಗಳ ಆಟವನ್ನು ಆಡಲಾಯಿತು. ಬರೇಲಿ ವಿವಾದದ ನಂತರವೂ ಬರೇಲಿಯಲ್ಲಿ ಮೆರವಣಿಗೆಯಲ್ಲಿ ಪ್ರತಿಭಟಿಸಿದ ಅಥವಾ ಭಾಗವಹಿಸಿದವರ ಮನೆಗಳನ್ನ, ಅಂಗಡಿಗಳನ್ನ ಅಕ್ರಮ ಅನ್ನೋ ಹೆಸರಲ್ಲಿ ಗುರಿಯಾಗಿಸೋದು ನಡೀತು. ಗಲಭೆ ಭುಗಿಲೆದ್ದಾಗ ಬರೇಲಿಯ ಮುನ್ಸಿಪಲ್ ಕಾರ್ಪೊರೇಷನ್ ಕೂಡ ಎಚ್ಚರಗೊಳ್ತು. ಬರೇಲಿಯ ನಾವೆಲ್ಟಿ ಚೌಕ್ನಲ್ಲಿರುವ ಗಡಿಯಾರ ಗೋಪುರದ ಬಳಿ ಸುಮಾರು 38 ಅಂಗಡಿಗಳಿಗೆ ಪೊಲೀಸರು ಬೀಗ ಹಾಕಿದ್ರು. ಅಲ್ಲಿನ ಹೆಚ್ಚಿನ ಅಂಗಡಿಗಳು ಅಲ್ಪಸಂಖ್ಯಾತ ಸಮುದಾಯದವರಿಗೆ ಸೇರಿವೆ. ಅವೆಲ್ಲ ಹೆಚ್ಚಾಗಿ ಸಿದ್ಧ ಉಡುಪುಗಳು ಮತ್ತು ಪಾದರಕ್ಷೆಗಳ ಅಂಗಡಿಗಳು. ಮುನ್ಸಿಪಲ್ ಕಾರ್ಪೊರೇಷನ್ ತಂಡ ಅವುಗಳನ್ನ ಅಕ್ರಮ ಅಂತ ಘೋಷಣೆ ಮಾಡಿ 3 ಗಂಟೆಗಳಲ್ಲಿ ಅವುಗಳನ್ನ ಸ್ಥಳಾಂತರಿಸಿತು. ಮುನ್ಸಿಪಲ್ ಕಾರ್ಪೊರೇಷನ್ ಯಾವುದೇ ಸೂಚನೆ ಇಲ್ಲದೆ ಅಂಗಡಿಗಳನ್ನ ಖಾಲಿ ಮಾಡೋಕೆ ಆದೇಶಿಸಿದೆ ಅಂತ ಸ್ಥಳೀಯ ಅಂಗಡಿಕಾರರು ಆರೋಪ ಮಾಡಿದ್ರು. ರಜಾ ಅವರ ಸಂಬಂಧಿಕರ ಮನೆಗೆ ಬುಲ್ಡೋಸರ್ನೊಂದಿಗೆ ಬಂದು ಅದನ್ನ ಅಕ್ರಮ ಅಂತ ಹೇಳಿ ಕೆಡವಲಾಯಿತು. ಅದು ಅಕ್ರಮ ನಿರ್ಮಾಣ ಅಂತ ಆಗಿದ್ದಲ್ಲಿ ಇಷ್ಟು ದಿನ ಸರ್ಕಾರ ಏನ್ ಮಾಡ್ತಾ ಇತ್ತು? ಅದಕ್ಕೆ ಅವಕಾಶ ನೀಡಿದ ಅಧಿಕಾರಿಗಳನ್ನು ಕೂಡ ಬಂಧಿಸಬೇಕಿತ್ತಲ್ವಾ? ಐ ಲವ್ ಮೊಹಮ್ಮದ್ ವಿಷಯವಾಗಿ ಜನ ಗಲಾಟೆ ಮಾಡೋಕೆ ಯತ್ನಿಸಿದ್ರು ಅಂತ ಪೊಲೀಸರು ಮತ್ತು ರಾಜಕಾರಣಿಗಳು ಪದೇ ಪದೇ ಹೇಳ್ಕೊಳ್ತಾರೆ. ಪ್ರತಿಭಟನಾಕಾರರು ಕಲ್ಲೆಸೆದ್ರು ಅಂತ ಹೇಳಲಾಯಿತು. ಆದರೆ ಕಲ್ಲುಗಳನ್ನ ಎಸೆಯದ ಅಥವಾ ಯಾವುದೇ ಪ್ರತಿಭಟನೆಗಳನ್ನ ಮಾಡದ ಘಟನೆಗಳು ಕೂಡ ಇದ್ವಲ್ವಾ? ಸ್ಟಿಕ್ಕರ್ಗಳು ಮತ್ತು ಪೋಸ್ಟರ್ಗಳನ್ನ ಅಂಟಿಸಿದ್ದಕ್ಕಾಗಿ ಜನರನ್ನ ಬಂಧಿಸಲಾಯಿತು. ಪೋಸ್ಟರ್ಗಳನ್ನ ರಚಿಸೋಕೆ ಬಳಸಿದ ಕಂಪ್ಯೂಟರ್ ಮತ್ತು ಪ್ರಿಂಟರ್ ಅನ್ನ ಪೊಲೀಸರು ವಶಪಡಿಸಿಕೊಂಡ್ರು.
लोगों ने।
देखिए, कुछ लोग माहौल खराब करने का प्रयास कर रहे थे और इसमें कुछ स्टिकर और कुछ पोस्टर जो है घरों पे और गाड़ियों पे लगा रहे थे, जिससे पुलिस को सूचना टिप ऑफ मिल जाता है, जिसके आधार पर पुलिस ने जो है नियमानुसार अभियोग दर्ज करके जो है विधिक कार्रवाई की गई है। इसमें 3 लोग हैं तितावी थाना क्षेत्र से और 2 खालापार थाना क्षेत्र से हैं, जिन पर विधिक कार्रवाई करते हुए पुलिस ने गिरफ्तारी करके और अग्रिम कार्रवाई की जा रही है।
सर, क्या कारण से बरामद हुआ है सर?
इनके पास से जो जिस कंप्यूटर से, जिस लैपटॉप से उस कंप्यूटर को सीज किया गया है तथा प्रिंटर को, जिस प्रिंटर से इसको प्रिंट किए थे, उसको भी सीज करके नियमानुसार कार्रवाई की गई है।
ಅಂದ್ರೆ ಪೋಸ್ಟರ್ಗಳನ್ನ ಹಾಕಿದ್ದಕ್ಕಾಗಿಯೇ ಜನರನ್ನ ಬಂಧಿಸಲಾಗಿದೆ. ಐ ಲವ್ ಮೊಹಮ್ಮದ್ ಎನ್ನುವ ಪದವನ್ನ ಅರ್ಥ ಮಾಡಿಕೊಳ್ಳದಷ್ಟು ಅನಕ್ಷರಸ್ಥ ರಾಜ್ಯವೇನಲ್ಲ ಉತ್ತರ ಪ್ರದೇಶ. ದ್ವೇಷವನ್ನೇ ಮೈತುಂಬ ಹೊದ್ದುಕೊಂಡವರಿಗೆ ಲವ್ ಮತ್ತು ಮೊಹಮ್ಮದ್ ಈ ಎರಡೂ ಪದಗಳು ಅಪಥ್ಯ ಆಗೋದು ಸಹಜ. ಗುಜರಾತ್ನ ಗಾಂಧಿನಗರದಲ್ಲಿ HK Patel ಎಂಬ ವ್ಯಕ್ತಿ ತನ್ನ ವಾಟ್ಸ್ಆಪ್ ಸ್ಟೇಟಸ್ನಲ್ಲಿ ಐ ಲವ್ ಮಹಾದೇವ್ ಅಂತ ಪೋಸ್ಟ್ ಮಾಡಿ ಮುಸ್ಲಿಮರ ವಿರುದ್ಧ ನಿಂದನೀಯ ಭಾಷೆಯನ್ನ ಬಳಸ್ದ. ಇದರಿಂದ ಸಿಟ್ಟಾದ ಮುಸ್ಲಿಂ ಸಮುದಾಯದ ಕೆಲವರು ಹಿಂದೂಗಳ ಅಂಗಡಿಗಳನ್ನ ಸುಟ್ಟು ಹಾಕಿದ್ದಾರೆ ಅಂತ ಆರೋಪಿಸಲಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು 70 ಮಂದಿಯನ್ನ ಬಂಧಿಸಿದ್ದಾರೆ. ಈ ನಡುವೆ ಗುಜರಾತ್ನಲ್ಲಿ ಪೊಲೀಸ್ ಮತ್ತು ನಾಗರಿಕ ಸಮವಸ್ತ್ರ ಧರಿಸಿದ ಕೆಲವರು ಮನೆಯ ಬಾಗಿಲನ್ನ ಮುರಿದು ಕೆಲವರನ್ನ ಅಂದ್ರೆ ಕೆಲವು ಜನರನ್ನ ಥಳಿಸಿ ಕರೆದೊಯ್ತಿರೋದನ್ನ ತೋರಿಸುವ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿದೆ. ಅವರು ಎಲ್ಲರನ್ನೂ ಥಳಿಸಿದ್ರು, ಗಾಜೋಡಿದ್ರು. ಹಾಗಾದ್ರೆ ಪೊಲೀಸರು ಆ ಕುಟುಂಬದ ಜನರನ್ನ ಹೊಡೆದಿದ್ದಾರಾ ಅಥವಾ ಬೇರೆ ಯಾರಾದ್ರೂ ಪೊಲೀಸರ ಹಾಗೆ ಬಂದು ಹೊಡೆದ್ರ? ಹಿಂಸಾಚಾರ ನಡೆದ ಸ್ಥಳ ಆ ಮನೆಯಿಂದ ಅರ್ಧ ಕಿಲೋಮೀಟರ್ ದೂರದಲ್ಲಿದೆ. ತಾವ್ಯಾರೂ ಆ ಗಲಾಟೆಯಲ್ಲಿ ಭಾಗಿಯಾದವರಲ್ಲ ಅಂತ ಅವರು ಹೇಳ್ತಿದ್ದಾರೆ. ಆದ್ರೂ ಆ ಮನೆಯಿಂದ ನಾಲ್ವರನ್ನ ಬಂಧಿಸಲಾಗಿದೆ. ಅಲ್ಲದೆ ಪೊಲೀಸರು ಈ ಜನರನ್ನ ಹೊಡೆದು ಗಂಭೀರವಾಗಿ ಗಾಯಗೊಳಿಸಿದ್ದಾರೆ ಅಂತ ಕುಟುಂಬ ಆರೋಪಿಸಿದೆ. ಆದ್ರೆ ಅವರಿಗೆ ಚಿಕಿತ್ಸೆ ಕೂಡ ಸಿಗ್ತಾ ಇಲ್ಲ. ಉತ್ತರಾಖಂಡದಿಂದ ಭಾಗ್ಪತ್, ಉನ್ನಾವೋ ಮತ್ತು ಗೋಧ್ರಾವರೆಗೆ ಐ ಲವ್ ಮೊಹಮ್ಮದ್ ಹೆಸರಿನಲ್ಲಿ ಪ್ರತಿಭಟನೆಗಳು ಮತ್ತು ಗಲಭೆಗಳ ವರದಿಗಳಿವೆ. ಜನ ಅನುಮತಿ ಇಲ್ಲದೆ ಬೀದಿಗಿಳಿದು ಹಿಂಸಾಚಾರ ಎಸಗಿದ್ದಾರೆ ಅಂತ ಹಲವರು ಹೇಳ್ಕೊಳ್ತಾರೆ. ಗುಜರಾತ್ನಿಂದ ಬರೇಲಿವರೆಗೆ ಆರೋಪಿಗಳ ಮೆರವಣಿಗೆ ಮಾಡಲಾಯಿತು. ಗುಜರಾತ್ನಲ್ಲಿ ಅವರ ಕೈಗಳಿಗೆ ಹಗ್ಗಗಳನ್ನ ಕಟ್ಟಿ ಅವರ ಹಳ್ಳಿಗಳಿಗೆ ಕರೆದೊಯ್ಯಲಾಯಿತು. ಪೊಲೀಸ್ ಜಿಂದಾಬಾದ್ ಎಂಬ ಘೋಷಣೆಗಳನ್ನ ಎತ್ತಲಾಯಿತು. ಇದು ಮಾನವ ಹಕ್ಕುಗಳನ್ನೇ ರದ್ದುಗೊಳಿಸಲಾಗಿದೆ ಅನ್ನುವಂತೆ ತೋರಿಸುವ ಘಟನೆ. ಬರೇಲಿಯಲ್ಲಿ ಜನರನ್ನ ಮಾಧ್ಯಮಗಳ ಮುಂದೆ ಕೈ ಮುಗಿದು ನಿಲ್ಲುವಂತೆ ಮಾಡಲಾಯಿತು. ಇಲ್ಲಿ ನ್ಯಾಯಾಲಯದಿಂದ ಯಾವುದೇ ತೀರ್ಪು ಬಂದಿತ್ತ. ಯಾರೋ ನಿಮ್ಮನ್ನ ಕೋಪಗೊಳಿಸುವ ಮೂಲಕ ಮತ್ತೆ ಮತ್ತೆ ನಿಮ್ಮನ್ನ ಬಲೆಗೆ ಕೆಡವುತ್ತಿದ್ದಾರೆ ಅಂತ ಅಖಿಲ ಭಾರತ ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿಯ ಹಿರಿಯ ಸದಸ್ಯ ಮೌಲಾನಾ ಸಜಾದ್ ನೊಮಾನಿ ಹೇಳ್ತಾರೆ. ನೀವು ಕೋಪಗೊಂಡ್ರೆ ಅದನ್ನ ಬಯಸಿದ್ದವನು ಕೆಲಸವನ್ನ ಸಾಧಿಸ್ತಾನೆ. ಹಾಗಿರುವಾಗ ಐ ಲವ್ ಮೊಹಮ್ಮದ್ ಅನ್ನೋದ್ರಿಂದ ಯಾರಿಗೆ ಲಾಭ ಅಂತ ಅವರು ಕೇಳಿದ್ದಾರೆ. ಅಂತೂ ನಿರ್ದಿಷ್ಟ ಜನರನ್ನ ಜೈಲಿಗೆ ಕಳಿಸುವ ಸರ್ಕಾರಕ್ಕೆ ಮತ್ತೊಂದು ನೆಪ ಸಿಕ್ಕಂತಾಗಿದೆ ಅನ್ನೋದು ಮಾತ್ರ ನಿಜ. ಐ ಲವ್ ಮೊಹಮ್ಮದ್ ಅಂತ ಬ್ಯಾನರ್ ಹಿಡಿದವರು ಯಾವುದೇ ಪ್ರಾರ್ಥನಾ ಮಂದಿರಕ್ಕೆ ಹಾನಿ ಮಾಡಿರ್ಲಿಲ್ಲ, ಅಥವಾ ಐ ಲವ್ ಮೊಹಮ್ಮದ್ ಅಂತ ಯಾವನೋ ಅಮಾಯಕ ರೈತನನ್ನ ಗೋ ಸಾಗಾಣೆಯ ಹೆಸರಲ್ಲಿ ಕೊಂದು ಹಾಕಿರ್ಲಿಲ್ಲ, ಅಥವಾ ಯಾವುದೇ ದಲಿತನನ್ನ ದೇವಸ್ಥಾನ ಪ್ರವೇಶ ಮಾಡದಂತೆ ಥಳಿಸಿ ಬೆಂಕಿ ಹಚ್ಚಿ ಕೊಂದಿರ್ಲಿಲ್ಲ. ಆ ಮೆರವಣಿಗೆಯಲ್ಲಿ ಸಾಗ್ತಾ ಇದ್ದ ನೂರಾರು ಜನರ ಪಾಲಿಗೆ ಮೊಹಮ್ಮದ್ ಅಂದ್ರೆ ಬಿಡುಗಡೆಯ ಬೆಳಕು, ಮೊಹಮ್ಮದ್ ಅಂದ್ರೆ ಬಡ್ಡಿ ನಿಷೇಧ, ಮೊಹಮ್ಮದ್ ಅಂದ್ರೆ ಮದ್ಯ ನಿಷೇಧ, ಮೊಹಮ್ಮದ್ ಅಂದ್ರೆ ಗುಲಾಮಿ ವ್ಯವಸ್ಥೆಗೆ ಪ್ರತಿರೋಧ, ಮೊಹಮ್ಮದ್ ಅಂದ್ರೆ ಜಾತಿ ಪಂಗಡ ರಹಿತ ಸಮಾನ ಸಮಾಜ, ಮೊಹಮ್ಮದ್ ಅಂದ್ರೆ ಆರ್ಥಿಕ ಸಮಾನತೆ, ಮೊಹಮ್ಮದ್ ಅಂದ್ರೆ ಜ್ಞಾನ, ತಿಳಿವು, ಮೊಹಮ್ಮದರನ್ನ ಪ್ರೀತಿ ಮಾಡೋದು ಅಂತಂದ್ರೆ ಸಮಾಜದಲ್ಲಿ ಸಹೋದರತ್ವವನ್ನ ಹರಡೋದು, ಸಮಾನತೆಯ ಸಮಾಜವನ್ನ ನಿರ್ಮಾಣ ಮಾಡೋದು, ಬಡ್ಡಿ, ಮದ್ಯ, ಗುಲಾಮಿ ವ್ಯವಸ್ಥೆ, ಜಾತೀಯತೆ ಮೊದಲಾದವುಗಳನ್ನೇ ಮೌಲ್ಯ ಅಂತ ನಂಬಿದ ಉತ್ತರ ಪ್ರದೇಶದ ಕೆಲವು ರಾಜಕಾರಣಿಗಳಿಗೆ ಇದು ವ್ಯವಸ್ಥೆಯ ವಿರುದ್ಧದ ಪ್ರತಿರೋಧ ಅಂತ ಅನ್ಸಿರ್ಬೇಕು. ಆ ಕಾರಣಕ್ಕಾಗಿಯೇ ಐ ಲವ್ ಮೊಹಮ್ಮದ್ ಅನ್ನುವ ಘೋಷಣೆ ಉತ್ತರ ಪ್ರದೇಶದಲ್ಲಿ ಏಕಾಏಕಿ ನಿಷೇಧಕ್ಕೊಳಗಾಯಿತು. ಪ್ರೀತಿಯ ಗಾಳಿಯನ್ನ ಬಂಧಿಸೋಕೆ ಸಾಧ್ಯ ಇಲ್ಲ. ಇವತ್ತು ಉತ್ತರ ಪ್ರದೇಶ ಮಾತ್ರವಲ್ಲ, ದೇಶಾದ್ಯಂತ ಈ ಗಾಳಿ ಬೀಸತೊಡಗಿದೆ. ಉತ್ತರ ಪ್ರದೇಶ ಸರ್ಕಾರದ ಸಂವಿಧಾನ ವಿರೋಧಿ ಕ್ರಮದ ವಿರುದ್ಧ ಎಲ್ಲ ಜಾತಿ, ಧರ್ಮ, ವರ್ಗದ ಜನ ಒಂದಾಗಿ ಐ ಲವ್ ಮೊಹಮ್ಮದ್ ಎನ್ನುವ ಘೋಷಣೆಯನ್ನ ಕೂಗ್ತಿದ್ದಾರೆ. ಗಾಂಧಿಯನ್ನ ಕೊಂದ ನಾಥೂರಾಮ್ ಗೋಡ್ಸೆಯನ್ನ ಮಾತ್ರ ಪ್ರೀತಿಸಬಲ್ಲ ಈ ಶಕ್ತಿಗಳಿಗೆ, ಈ ಮಂದಿಗೆ ಇವತ್ತು ಐ ಲವ್ ಮೊಹಮ್ಮದ್ ಅನ್ನೋದನ್ನ ಮಾತ್ರವಲ್ಲ, I love Basavanna, I love Narayana Guru, I love Ambedkar, I love Mahatma Gandhi ಅನ್ನುವ ಯಾವುದೇ ಪದಗಳು ಇಷ್ಟ ಆಗ್ತಿಲ್ಲ. ಬಸವಣ್ಣನನ್ನ ಆತನ ಚಿಂತನೆಗಳು ವಿರೂಪಗೊಳಿಸೋಕೆ ಕರ್ನಾಟಕದ ಒಳಗೆ ಕೆಲವು ಶಕ್ತಿಗಳು ಸಂಚು ನಡೆಸ್ತಾ ಇದ್ದಾರೆ. ನಾರಾಯಣ ಗುರುಗಳ ಚಿಂತನೆಗಳು ತಳಸ್ತರವನ್ನ ತಲುಪದಂತೆ ಮಾಡೋಕೆ ಕೇರಳದಲ್ಲೂ ಶತಪ್ರಯತ್ನವನ್ನ ಮಾಡಲಾಗ್ತಿದೆ. ಅಂಬೇಡ್ಕರ್ ಬಗ್ಗೆ ತಪ್ಪು ಮಾಹಿತಿಗಳನ್ನ ಹರಡುವ ಪ್ರಯತ್ನಗಳು ವ್ಯವಸ್ಥಿತವಾಗಿ ನಡೀತಿದೆ. ಶ್ರೀರಾಮನ ಪಿತೃ ಪರಿಪಾಲನೆ, ವಚನ ಪಾಲನೆ, ತ್ಯಾಗ, ವೈರಾಗ್ಯಗಳನ್ನ ಬದಿಗೆ ತಳ್ಳಿ ಆತನ ಹೆಸರನ್ನೂ ಕೂಡ ತಮ್ಮ ದ್ವೇಷದ ಚಟುವಟಿಕೆಗಳ ಸಂದರ್ಭದಲ್ಲಷ್ಟೇ ಬಳಸಿಕೊಂಡು ಅಪಚಾರ ಎಸಗಲಾಗ್ತಾ ಇದೆ. ರಾಮರಾಜ್ಯದ ಕನಸನ್ನ ಕಂಡ ಗಾಂಧಿಯನ್ನ ಈ ಶಕ್ತಿಗಳು ಅದಕ್ಕೆ ಕೊಂದು ಮುಗಿಸಿದ್ವು. ಅವರಿಗೆ ರಾಮನ ಹೆಸರಿನಲ್ಲಿ ದ್ವೇಷ ಬೇಕೇ ಹೊರತು ಪ್ರೀತಿ ಅಲ್ಲ. ಈ ಕಾರಣಕ್ಕೆ ಉತ್ತರ ಪ್ರದೇಶದಲ್ಲಿ ಐ ಲವ್ ಮೊಹಮ್ಮದ್ ಘೋಷಣೆಯ ವಿರುದ್ಧ ಅಲ್ಲಿನ ಕಾನೂನು ವ್ಯವಸ್ಥೆಯನ್ನ ಬಳಸಿಕೊಂಡು ಸಂಘ ಪರಿವಾರ ಮುಗಿಬಿದ್ದಿದೆ. ಇದು ಹೀಗೆ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಬಸವಣ್ಣ, ಅಂಬೇಡ್ಕರ್, ಗಾಂಧಿ, ನಾರಾಯಣ್ ಗುರು ಮೊದಲಾದ ಚಿಂತಕರು, ಮಹಾತ್ಮರನ್ನ ಪ್ರೀತಿ ಮಾಡುವುದು ಈ ದೇಶದಲ್ಲಿ ಅಪರಾಧ ಆಗ್ಬಿಡ್ಬೋದು. ಸಾರ್ವಜನಿಕವಾಗಿ ಐ ಲವ್ ಮೊಹಮ್ಮದ್ ಅಂದಾಗ ಅದರಲ್ಲಿ ಧಾರ್ಮಿಕ ಮೂಲಭೂತವಾದವನ್ನ ಹುಡುಕುವ ಉತ್ತರ ಪ್ರದೇಶದ ಸರ್ಕಾರ ಧರ್ಮದ ಹೆಸರಲ್ಲಿ ನಡೆಸುವ ಹಿಂಸಾಚಾರಗಳನ್ನ ಹೇಗೆ ಪ್ರೋತ್ಸಾಹಿಸ್ತಾ ಬಂದಿದೆ ಅನ್ನೋದನ್ನ ಇಡೀ ದೇಶ ನೋಡ್ತಿದೆ. ಇತ್ತೀಚೆಗೆ ಇದೇ ಉತ್ತರ ಪ್ರದೇಶದಲ್ಲಿ ಸರ್ಕಾರ ಜಾತಿ ರ್ಯಾಲಿಗಳ ವಿರುದ್ಧ ಹೊಸತೊಂದು ಕಾನೂನನ್ನ ಜಾರಿಗೊಳಿಸಿದೆ. ಪೊಲೀಸ್ ದಾಖಲೆಗಳು ಮತ್ತು ಸಾರ್ವಜನಿಕ ಸೂಚನೆಗಳಲ್ಲಿ ಮಾಡಿರುವ ಎಲ್ಲ ರೀತಿಯ ಜಾತಿ ಉಲ್ಲೇಖಗಳನ್ನ ತಕ್ಷಣವೇ ತೆಗೆದುಹಾಕೋಕೆ ಸರ್ಕಾರ ಸುತ್ತೋಲೆ ಹೊರಡಿಸಿದೆ. ಜಾತಿ ಆಧಾರಿತ ರ್ಯಾಲಿಗಳು, ಸಾರ್ವಜನಿಕ ಉದ್ದೇಶಗಳನ್ನ ಹೊಂದಿರುವ ಸಾರ್ವಜನಿಕ ಜಾತಿ ಕಾರ್ಯಕ್ರಮಗಳನ್ನ ರಾಜ್ಯಾದ್ಯಂತ ನಿಷೇಧ ಮಾಡಲಾಗಿದೆ. ಜಾತಿಯ ಕುರಿತು ಹೊಗಳುವ ಅಥವಾ ದ್ವೇಷವನ್ನ ಉತ್ತೇಜಿಸುವ ಸಾಮಾಜಿಕ ಮಾಧ್ಯಮ ಪೋಸ್ಟ್ಗಳ ಮೇಲೂ ಕ್ರಮವನ್ನು ತೆಗೆದುಕೊಳ್ಳೋದಾಗಿ ಅದು ಹೇಳಿದೆ. ಮೇಲ್ನೋಟಕ್ಕೆ ಉತ್ತರ ಪ್ರದೇಶ ಸರ್ಕಾರ ಜಾತೀಯತೆಯನ್ನ ವಿರೋಧ ಮಾಡ್ತಿದೆ ಅಂತ ಭ್ರಮೆ ಹುಟ್ಟಿಸುವ ಆದೇಶಗಳಿವು. ಆದರೆ ದುರದೃಷ್ಟವಶಾತ್ ದುರ್ಬಲ ಜಾತಿಗಳ ಸಂಘಟಿತ ಹೋರಾಟಗಳನ್ನ ದಮನಿಸೋದಕ್ಕಾಗಿಯೇ ಈ ಕಾನೂನನ್ನ ಜಾರಿಗೆ ತರಲಾಗಿದೆ. ಉತ್ತರ ಪ್ರದೇಶ ಸರ್ಕಾರಕ್ಕೆ ಜಾತಿಗಳ ವಿರುದ್ಧ ನಿಜಕ್ಕೂ ಅಸಮಾಧಾನ ಇದೆ ಅಂತಾದ್ರೆ ದೇವಸ್ಥಾನಗಳಲ್ಲಿ ಜಾತಿಯ ಹೆಸರಲ್ಲಿ ಪ್ರವೇಶವನ್ನ ನಿರಾಕರಿಸೋದಕ್ಕೆ ಕಾನೂನನ್ನ ತರಬೇಕಾಗಿತ್ತು. ಹೊಸ ಕಾನೂನಿನಲ್ಲಿ ಇವತ್ತಿಂದ ಎಲ್ಲ ಜಾತಿಗಳು ಎಲ್ಲ ದೇವಸ್ಥಾನಗಳಿಗೂ ಪ್ರವೇಶ ಮಾಡುವ ಹಕ್ಕನ್ನ ಹೊಂದಿರತ್ತೆ ಅನ್ನುವ ಯಾವುದೇ ಸೂಚನೆಗಳಿಲ್ಲ.
ಉತ್ತರ ಪ್ರದೇಶ ಇಡೀ ದೇಶದಲ್ಲಿ ಜಾತಿ ದೌರ್ಜನ್ಯಗಳಿಗಾಗಿ ಅತಿ ಹೆಚ್ಚು ಸುದ್ದಿಯಲ್ಲಿದೆ. ದಲಿತ ಮಹಿಳೆಯರ ಮೇಲೆ ಅತ್ಯಾಚಾರ, ಕೊಲೆಗಳು ಉತ್ತರ ಪ್ರದೇಶದಲ್ಲಿ ನಡೆದಷ್ಟು ಇನ್ನೆಲ್ಲೂ ನಡೆಯೋದಿಲ್ಲ. ಅಸ್ಪೃಶ್ಯತೆ, ಜಾತೀಯತೆ ಉತ್ತರ ಪ್ರದೇಶದಲ್ಲಿ ಅತಿ ಹೆಚ್ಚು ತಾಂಡವವಾಡ್ತಾ ಇದೆ. ಹೊಸ ಕಾನೂನು ಉತ್ತರ ಪ್ರದೇಶದಲ್ಲಿ ಈ ದೌರ್ಜನ್ಯಗಳ ವಿರುದ್ಧ ದಲಿತರು, ದುರ್ಬಲ ಜಾತಿಗಳು ಸಂಘಟಿತರಾಗುವುದನ್ನು ತಡೆಯುತ್ತೆ. ಮೇಲ್ಜಾತಿಯ ದೌರ್ಜನ್ಯಗಳನ್ನ ಪ್ರಶ್ನಿಸೋದು ಕೂಡ ಮುಂದಿನ ದಿನಗಳಲ್ಲಿ ಉತ್ತರ ಪ್ರದೇಶದಲ್ಲಿ ಶಿಕ್ಷಾರ್ಹ ಆಗಲಿದೆ. ದಲಿತರು, ದುರ್ಬಲ ಜಾತಿಗಳು ರಾಜಕೀಯ ಶಕ್ತಿಯಾಗಿ ಮೇಲ್ಜಾತಿಯ ದರ್ಪವನ್ನ ಎದುರಿಸೋದನ್ನ ಈ ಕಾನೂನು ಪರೋಕ್ಷವಾಗಿ ತಡೆಯುತ್ತೆ. ಒಟ್ನಲ್ಲಿ ಈ ಕಾನೂನು ಪ್ರಬಲ ಜಾತಿಗಳಿಗೆ ಮತ್ತಷ್ಟು ಶಕ್ತಿಯನ್ನ ಕೊಟ್ಟಿದೆ. ಮಾತ್ರವಲ್ಲ, ಇದು ದುರ್ಬಲರ ಸಂಘಟಿತ ಹೋರಾಟಗಳಿಗೆ ಕಡಿವಾಣ ಹಾಕೋಕೆ ಮುಂದಾಗಿದೆ. ಐ ಲವ್ ಮೊಹಮ್ಮದ್ ವಿರುದ್ಧ ಪೊಲೀಸ್ ಇಲಾಖೆಯ ಕ್ರಮ ಇದರ ಮುಂದುವರೆದ ಭಾಗ ಆಗಿದೆ. ಸಂಘ ಪರಿವಾರದ ಈ ದ್ವೇಷ ಆಂದೋಲನದ ವಿರುದ್ಧ ದೇಶಾದ್ಯಂತ I love Mohammed, I love Ambedkar, I love Basavanna ಮೊದಲಾದ ಪ್ರೀತಿ, ಸಹೋದರತ್ವ, ಸಮಾನತೆಗಳನ್ನು ಎತ್ತಿ ಹಿಡಿಯುವ ಘೋಷಣೆಗಳು ಮೊಳಗಬೇಕಾಗಿದೆ. ಇದೇ ಸಂದರ್ಭದಲ್ಲಿ ಐ ಲವ್ ಮೊಹಮ್ಮದ್ ಘೋಷಣೆಯನ್ನ ಮುಂದಿಟ್ಟು ಆಂದೋಲನ ನಡೆಸುವ ಮುಸ್ಲಿಮರು ಕೂಡ ಮೊಹಮ್ಮದರ ಆದರ್ಶಗಳಿಗೆ ಧಕ್ಕೆ ಆಗದಂತೆ ನೋಡ್ಕೊಳ್ಬೇಕಾಗಿದೆ. ಈ ಘೋಷಣೆ ಯಾವತ್ತೂ ಬೀದಿ ಚೀರಾಟವಾಗದಂತೆ ನೋಡ್ಕೊಳ್ಬೇಕು. ಬರೀ ಘೋಷಣೆಗಳಿಂದ ಮೊಹಮ್ಮದರನ್ನ ಪ್ರೀತಿ ಮಾಡೋಕ್ಕಾಗೋದಿಲ್ಲ. ಹಾಗೆ ಘೋಷಣೆ ಮಾಡ್ತಾ ಸಾರ್ವಜನಿಕ ಜನರಿಗೆ ತೊಂದರೆ ನೀಡೋದ್ರಿಂದ ಅಥವಾ ಪ್ರತಿಭಟನೆಯ ಹೆಸರಲ್ಲಿ ದಾಂಧಲೆ ನಡೆಸೋದ್ರಿಂದ ಪ್ರವಾದಿಯವರ ಮೌಲ್ಯಗಳಿಗೆ ಧಕ್ಕೆ ತಂದಂತಾಗತ್ತೇ ಹೊರತು ಅವರನ್ನ ಪ್ರೀತಿ ಮಾಡ್ದಂತಾಗೋದಿಲ್ಲ. ಜೈ ಶ್ರೀರಾಮ್ ಘೋಷಣೆ ಕೂಗ್ತಾ ಸಾರ್ವಜನಿಕ ದಾಂಧಲೆ ನಡೆಸುವ ಸಂಘ ಪರಿವಾರದ ಕಾರ್ಯಕರ್ತರು ಐ ಲವ್ ಮೊಹಮ್ಮದ್ ಅನ್ನೋರಿಗೆ ಮಾದರಿ ಆಗಬಾರದು. ಪ್ರವಾದಿಯವರು ಬೋಧಿಸಿದ ಆದರ್ಶಗಳನ್ನ, ಸತ್ಯಗಳನ್ನ ಬದುಕಿನಲ್ಲಿ ಅಳವಡಿಸಿಕೊಳ್ಳೋದೇ ಪ್ರವಾದಿ ಮೊಹಮ್ಮದರನ್ನ ಪ್ರೀತಿ ಮಾಡೋದಕ್ಕಿರುವ ಅತ್ಯುತ್ತಮ ದಾರಿಯಾಗಿದೆ. ಈ ನಿಟ್ಟಿನಲ್ಲಿ ಪ್ರತಿಭಟನೆ ಯಾವ ರೀತಿಯಲ್ಲೂ ಹಿಂಸೆಗೆ ತಿರುಗದಂತೆ, ಸಾರ್ವಜನಿಕರಿಗೆ ಹಾನಿಯನ್ನ ಉಂಟು ಮಾಡದಂತೆ ನೋಡಿಕೊಳ್ಳುವ ಹೊಣೆಗಾರಿಕೆ ಮೊಹಮ್ಮದ್ ಎನ್ನುವ ಹೆಸರನ್ನ ಪ್ರೀತಿಸುವ ಪ್ರತಿಯೊಬ್ಬ ವ್ಯಕ್ತಿಯದ್ದೂ ಆಗಿದೆ. ವೀಕ್ಷಕರೇ, ಈ ಬಗ್ಗೆ ನೀವೇನ್ ಹೇಳ್ತೀರಿ? ಇತ್ತೀಚಿನ ಈ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ. ನಮಸ್ಕಾರ.